ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ರಿ, ನನ್ನ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ನಾನೇನು ವರ್ಕ್ ಮಾಡ್ತಿದ್ದೀನಿ, ಹಾಗೆ KAS exams ಬರೆದ್ರಾ ಅಂತೆಲ್ಲ ಅಲ್ವಾ? ನನ್ನ ಎಜುಕೇಷನ್ ಕ್ವಾಲಿಫಿಕೇಷನು MSc B.Ed. First ನಾನು BSc B.Ed ಮಾಡಿದೆ. B.Ed fourth sem ಇದ್ದಾಗಲೇ ಸೆಂಟ್ರಲ್ ಟೆಟ್ ಬೋತ್ ಪೇಪರ್ಸ್ಲು ಎಲಿಜಿಬಲ್ ಆದೆ. ಅದಾದ 4 ಮಂತ್ಸ್ಗೆ ಕರ್ನಾಟಕ ಟೆಟ್ ಕೂಡ 121 out of 150 marks score ಮಾಡಿದ ಮೂಲಕ ಎಲಿಜಿಬಲ್ ಆದೆ. ನಂತರ 3 times CTET, 2 times KTET eligible ಕೂಡ ಆದೆ. 6 months after GPSTR exam ಬರೆದೆ. ಅದರಲ್ಲೂ ಕೂಡ ಜನರಲ್ ಮೆರಿಟಲ್ಲೇ ಸೆಲೆಕ್ಟ್ ಆಗಿ at present government school teacher ಆಗಿ ವರ್ಕ್ ಮಾಡ್ತಿದ್ದೀನಿ. ಏನಪ್ಪ, ಎಲ್ಲ ಫಸ್ಟ್ ಅಟೆಂಪ್ಟಲ್ಲೇ ಪಾಸಾಗಿ ಗೌರ್ಮೆಂಟ್ ಜಾಬು ಕೂಡ ತಗೊಬಿಟ್ಟಿದ್ದಾರೆ, ಎಂಥ ಲಕ್ಕಲ್ವಾ ಇವ್ರದ್ದು ಅನ್ಕೋತಿದ್ದೀರಾ? ಖಂಡಿತ ಇಲ್ಲ ಸ್ನೇಹಿತರೆ. ನಾನು ಇದಕ್ಕೂ ಮುಂಚೆ 3 ಇಯರ್ಸಿಂದನೂ ನಾನು ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಅಂತಲೇ ಪ್ರಿಪೇರ್ ಆಗ್ತಿದ್ದೆ. Both Karnataka government exams and central government ಎಕ್ಸಾಮ್ಸ್ಗೂ prepare ಆಗಿ ಎಲ್ಲ ಎಕ್ಸಾಮ್ಸು ಬರೀತಿದ್ದೆ. P1ಇಂದ ಹಿಡಿದು IAS ಎಕ್ಸಾಮ್ವರೆಗೂ ಕೂಡ ಎಲ್ಲ ಎಕ್ಸಾಮ್ಸು ಅಟೆಂಡ್ ಮಾಡಿದ್ದೀನಿ. ಬಟ್ ನಾನು GM candidate ಆಗಿರೋದ್ರಿಂದ ಎಷ್ಟೊಂದು ಎಕ್ಸಾಮ್ಸಲ್ಲಿ ನನಗೆ 1 ಆರ್ 2 ಮಾರ್ಕ್ಸಿಂದ ನನಗೆ ಜಾಬು ಮಿಸ್ ಆಗಿದೆ. ಇನ್ನು ಕೆಲವೊಂದು ಜಾಬ್ಸು ಕಟ್ ಆಫ್ ಅಷ್ಟೇ ಮಾರ್ಕ್ಸ್ ಬಂದರೂ ಕೂಡ ಅದರಲ್ಲಿ ನನ್ನ ಡೇಟ್ ಆಫ್ ಬರ್ತು ವೈಸು ಕೊಡ್ತಾರಲ್ವಾ, ಅದರಲ್ಲೂ ಕೂಡ ನಾನು ಕೆಲಸನ ಕಳ್ಕೊಂಡೆ. ನಾನು ಆ್ಯಕ್ಚುಲಿ ಇದನ್ನೆಲ್ಲ ಓದೋದಕ್ಕಿಂತ ಮುಂಚೆ ಬಿಗಿನಿಂಗಲ್ಲಿ ನನಗೆ ಯಾವ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ಗಂಧ ಗಾಳಿನೂ ಗೊತ್ತಿರಲಿಲ್ಲ. ಏನು ಓದಬೇಕು, ಹೇಗೆ ಓದಬೇಕು, ಏನೂ ಗೊತ್ತಿರಲಿಲ್ಲ ಇಲ್ಲ. ಆಸ್ ಡೇಸ್ ಪಾಸಸ್ ಈ ಎಕ್ಸಾಮ್ಸ್ಗೆ ಏನು ನನಗೆ ಓದಬೇಕು ಅಂತ ಒಂದು ಐಡಿಯಾಸ್ ಬಂತು. ಹಾಗೆ ನಾನು ಪೂರ್ತಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡು ಓದ್ತಿದ್ದೆ. ಸೊ ನನಗೆ ಈ ಎಕ್ಸಾಮ್ಸ್ಗೆ ಓದೋದೇ ಒಂದು ಲೈಫ್, ನನ್ನ ಲೈಫ್ ರುಟೀನೇ ಇದಾಗೋಯಿತು. ಸೊ ಈ ರೀತಿ ಎಕ್ಸಾಮ್ಸ್ ಬರಿತಾ ಬರಿತಾ ಒಂದು ಐಡಿಯಾಸ್ ಬಂತು, ಹಾಗೆ ಟ್ರಿಕ್ಸ್ಗಳು ಗೊತ್ತಾಯಿತು. ತುಂಬ ಎಕ್ಸಾಮ್ಸು 1 ಆರ್ 2 ಮಾರ್ಕ್ಸಲ್ಲಿ ಮಿಸ್ ಆಗಿದ್ದರಿಂದ ನನಗೆ ಮತ್ತೆ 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 ನಾನು ಇನ್ನೂ ಓದಬೇಕು, ಜಸ್ಟ್ 1 ಆರ್ 2 ಮಾರ್ಕ್ಸಲ್ಲಿ ಹೋಗಿದ್ದು ಮತ್ತು ಅಥವಾ ಕಟ್ ಆಫ್ ಮಾರ್ಕ್ಸ್ ಅಷ್ಟೇ ಬಂದಾಗ ಇಷ್ಟೇ ಅಲ್ವಾ, ಇನ್ನೂ ಚೂರು ಚೆನ್ನಾಗಿ ಓದೋಣ ಅನ್ನೋ ಅಷ್ಟು ಮತ್ತೆ ಮತ್ತೆ ನನಗೆ ಇನ್ನೂ ಓದಬೇಕು ಅನ್ನೋ ಹಂಬಲ ಹೆಚ್ಚಾಗ್ತಾ ಬಂತು. ಬಟ್ ನನಗೆ ಆ್ಯಕ್ಚುಲಿ ಇದೇ ಒಂದು ಪ್ಲಸ್ ಪಾಯಿಂಟ್ ಕೂಡ ಆಯಿತು. ಹೇಗಪ್ಪ ಅಂದರೆ, ಬ್ಯಾಂಕಿಂಗ್, ರೈಲ್ವೇಸ್ ಎಕ್ಸಾಮ್ಸು ಎಲ್ಲನೂ ಕೂಡ ನಾನು ಅಟೆಂಡ್ ಮಾಡ್ತಿದ್ನಲ್ಲ, ಅದರಲ್ಲಿದ್ದಂಥ ಆ್ಯಪ್ಟಿಟ್ಯೂಡು, ರೀಸನಿಂಗು, ಇಂಗ್ಲೀಷು, ಹಾಗೆಯೇ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ ಇದ್ದಂತಹ GK, Kannada ಇದಕ್ಕೆಲ್ಲ ನಾನು ಪ್ರಿಪೇರ್ ಆಗಿದ್ನಲ್ವಾ, ಈ ಎಲ್ಲ ಸಬ್ಜೆಕ್ಟ್ಸು ನನಗೆ TET ಮತ್ತು GPSTR ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ನಾನು ಯಾವುದೇ ಕೋಚಿಂಗ್ ಕ್ಲಾಸ್ಗೆ ಹೋದವಳಲ್ಲ, ಎಲ್ಲ ಸೆಲ್ಫ್ ಸ್ಟಡಿ ಕೂಡ, ಹಾಗೆ ಓನ್ ನೋಟ್ಸ್ ನಾನು ಮಾಡ್ಕೊಂಡಿದ್ದಂಥದ್ದು.
ನನಗೆ ಏನು ಓದಬೇಕು, ಎಷ್ಟು ಓದಬೇಕು, ಹೇಗೆ ಎಕ್ಸಾಮ್ಸ್ಲಿ ಈಸಿಯಾಗಿ ಸ್ಕೋರ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಚಾಲೆಂಜ್ ಆಗೋಗಿತ್ತು. ಅಟ್ ಪ್ರೆಸೆಂಟ್ ಮೇ ಬಿ ನೀವು ಇದೇ ಒಂದು ಚಾಲೆಂಜ್ನ ಫೇಸ್ ಮಾಡ್ತಿರ್ತೀರ, ಹಾಗೆ ಇದೇ ಒಂದು ಸಿಚುವೇಶನ್ಲಿ ಇರ್ತೀರ ಅಲ್ವಾ? ಸೊ ಅಪ್ಕಮಿಂಗ್ ಡೇಸ್ಲಿ ಕರ್ನಾಟಕ TET, central TET, FDA, SDA, GPSTR ಈ ಎಲ್ಲ ಎಕ್ಸಾಮ್ಗಳಿಗೆ ಹೇಗೆ ಪ್ರಿಪೇರ್ ಆಗಬೇಕು, ಯಾವ ಬುಕ್ಸ್ನ ಓದಬೇಕು, ಹಾಗೆ ಹೇಗೆ ಓದಬೇಕು, ಎಷ್ಟೊತ್ತು ಓದಬೇಕು, ಟೈಮ್ ಟೇಬಲ್ನ ಹೇಗೆ ಹಾಕೋಬೇಕು ಅಂತ ವೀಡಿಯೋಸ್ನ ಮಾಡ್ತೀನಿ. ಹಾಗೆ ಎಲ್ಲ ಎಕ್ಸಾಮ್ಸ್ನ ಸಿಲೆಬಸ್ ಪ್ರಕಾರ ಪಾಠನೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಎಲ್ಲ ಎಕ್ಸಾಮ್ಸ್ನ ಕ್ವೆಶನ್ ಪೇಪರ್ನ ಇಟ್ಕೊಂಡು ಯಾವ ರೀತಿ ಕ್ವೆಶನ್ಸು ಪ್ರಾಬಬ್ಲಿ ನಿಮಗೆ ಬರ್ಬೋದು, ಹಾಗೆ ಓಲ್ಡ್ ಕ್ವೆಶನ್ಸ್ನ ಸಾಲ್ವ್ ಮಾಡೋಣ ಇನ್ನು ಮುಂದೆ. ಇದಕ್ಕೆ ನಿಮ್ಮ ಸಹಕಾರ ಹೀಗೇ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.